ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ತದೆ. ಈಗ ಶಿಕ್ಷಕರ ನೇಮಕಾತಿ ಮತ್ತೆ ನಾನು ಇನ್ನೊಂದು 5,000 ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಗೊಳ್ತಾ ಇದ್ದೀನಿ. ಮತ್ತು PUC ಅವ್ರದ್ದು ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಆಯಿತು, ಅದು ಒಂದು 800 ಚಿಲ್ಲರೆ ತಗೊಳ್ತಾ ಇದ್ದೀನಿ. ಸೊ ಇನ್ನು ಒಂದು ಹಂತಕ್ಕೆ ಬರುತ್ತೆ, ಅದು ವಿಶ್ವಾಸ ಇಟ್ಕೊಳ್ಳಿ. ಶಿಕ್ಷಕರನ್ನು ಇವ್ರು ತಗೊಂಡೇ ಇಲ್ಲಲ್ಲ. 12,800 ಚಿಲ್ಲರೆ ಶಿಕ್ಷಕರನ್ನು ನಾನು ಬಂದ ಮೇಲೆ ನೇಮಕಾತಿ ಮಾಡಿ ಇವಾಗ ಪಾಠ ಹೇಳ್ಕೊಡ್ತಾರೆ. ನಿಮ್ಮ ಹಾಸನಲ್ಲೂ ಇದ್ದಾರೆ. ಇನ್ನೂ ಕೂಡ ಕೊರತೆ ಇದೆ, ನಾನು ಇಲ್ಲ ಅಂತೇಳಿ ಇನ್ನೂ ತಗೊಳ್ತೀನಿ. ಈಗ 5,000 ಮೊನ್ನೆ ಗುಲ್ಬರ್ಗದಲ್ಲಿ ಏನು ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, 5,000ಕ್ಕೆ ಸ್ಯಾಂಕ್ಷನ್ ಆಯ್ತು. ಸ್ಯಾಂಕ್ಷನ್ ಪ್ರಶ್ನೆ ಅಲ್ಲ, ಹೇಗಿದ್ರು ಅಲ್ಲಿ ಇದಿದೆ 80% ಈ ವರ್ಷನೇ ನಾವು ಏನು ಅವ್ರನ್ನ ಕೆಲಸಕ್ಕೆ ತಗೋಬೇಕು ಅಂತ ಹೇಳಿ ಈಗ ನೋಟಿಫಿಕೇಶನ್ ಮುಂದಿನ ದಿನಗಳಲ್ಲಿ ಬದಲಾವಣೆ ಆಗ್ತದೆ.
ಸರ್, ಈಗ ನಿಮ್ಮ ಅಧೀನದಲ್ಲೇ ಬರ್ತಕ್ಕಂಥ ಸಂಸ್ಥೆ.
ಈಗ ಶಿಕ್ಷಕರ ನೇಮಕಾತಿ ಮತ್ತೆ ನಾನು ಇನ್ನೊಂದು 5,000 ಕಲ್ಯಾಣ ಕರ್ನಾಟಕ ಭಾಗಕ್ಕೆ ತಗೊಳ್ತಾ ಇದ್ದೀನಿ. ಮತ್ತು PUC ಅವ್ರದ್ದು ಕೂಡ ಮೊನ್ನೆ ಕ್ಯಾಬಿನೆಟಲ್ಲಿ ಸ್ಯಾಂಕ್ಷನ್ ಆಯಿತು, ಅದು ಒಂದು 800 ಚಿಲ್ಲರೆ ತಗೊಳ್ತಾ ಇದ್ದೀನಿ. ಸೊ ಇನ್ನು ಒಂದು ಹಂತಕ್ಕೆ ಬರುತ್ತೆ, ಅದು ವಿಶ್ವಾಸ ಇಟ್ಕೊಳ್ಳಿ. ಶಿಕ್ಷಕರನ್ನು ಇವ್ರು ತಗೊಂಡೇ ಇಲ್ಲಲ್ಲ. 12,800 ಚಿಲ್ಲರೆ ಶಿಕ್ಷಕರನ್ನು ನಾನು ಬಂದ ಮೇಲೆ ನೇಮಕಾತಿ ಮಾಡಿ ಇವಾಗ ಪಾಠ ಹೇಳ್ಕೊಡ್ತಾರೆ. ನಿಮ್ಮ ಹಾಸನಲ್ಲೂ ಇದ್ದಾರೆ. ಇನ್ನೂ ಕೂಡ ಕೊರತೆ ಇದೆ, ನಾನು ಇಲ್ಲ ಅಂತೇಳಿ ಇನ್ನೂ ತಗೊಳ್ತೀನಿ. ಈಗ 5,000 ಮೊನ್ನೆ ಗುಲ್ಬರ್ಗದಲ್ಲಿ ಏನು ಕಲಬುರಗಿಯಲ್ಲಿ ನಾವು ಕ್ಯಾಬಿನೆಟ್ ಮೀಟಿಂಗ್ ಮಾಡಿದ್ವಿ, 5,000ಕ್ಕೆ ಸ್ಯಾಂಕ್ಷನ್ ಆಯ್ತು. ಸ್ಯಾಂಕ್ಷನ್ ಪ್ರಶ್ನೆ ಅಲ್ಲ, ಹೇಗಿದ್ರು ಅಲ್ಲಿ ಇದಿದೆ 80% ಈ ವರ್ಷನೇ ನಾವು ಏನು ಅವ್ರನ್ನ ಕೆಲಸಕ್ಕೆ ತಗೋಬೇಕು ಅಂತ ಹೇಳಿ ಈಗ ನೋಟಿಫಿಕೇಶನ್.
ಸರ್, ಈಗ ನಿಮ್ಮ ಅಧೀನದಲ್ಲೇ ಬರ್ತಕ್ಕಂಥ ಸಂಸ್ಥೆ.